ಜೈ ನಮಃ ಪಾರ್ವತಿ ಪತೆ.
ಕಾಯಿ ಹೊಡೀರಿ. ಕೈ ಮಂಜು.
ಕಲ್ಲು ಹಿಡ್ಗಲ್ ಕೊಡ್ರಿ. ಅಲ್ಲಿ ಐತ್ ನೋಡಿ, ಹಿಡ್ಗಲ್ ತೋರಿ.
ಮತ್ತೆ ಯಾರ್ಯಾರು?
ರಂಗು.
ಕೈ ಕೈ ಕೈ.
ಹಿಂದಕ್ಕೆ
ಇರ್ಲ ಇರ್ಲ.
ಸ್ವಲ್ಪ ವೈಡ್ ಆಗ.
ಓಕೆ.
ಹ್ಞೂ ಹ್ಞೂ ಬರ್ರಿ. ಅಧ್ಯಕ್ಷರ ಸೆಲ್ಫಿ ತೋರ್ರಿ. ಸ್ವಲ್ಪ ಫೇಸ್ ರೀ. ಅದೇ ಸರ್, ಫೇಸ್ ತೋರಿ ಸರ್. ಹ್ಞೂ, ಓಕೆ. ಅಧ್ಯಕ್ಷರ ಸೆಲ್ಫಿ ತೋರ್ರಿ.
ನೀವು
ಸ್ವಲ್ಪ ಫೇಸ್ ರೀ.
ಈಗ ಫಾಸ್ಟ್ ತೆಗಿಬೋದು. ಆಮೇಲೆ.
ಕೊಡೋದು ಎಲ್ಲರೂ ಕೊಟ್ಟು.
ಮುಖ್ಯಮಂತ್ರಿಗಳು ಜೂನ್ ಮೂರನೇ ತಾರೀಕು ಬಂದು ಲಕ್ಕುಂಡಿಯಲ್ಲಿ ಏನು ಈ ಉತ್ಖನನ ಕಾರ್ಯವನ್ನು ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದರು. ಆವಾಗ ಇಮಿಡಿಯೇಟಾಗಿ ಹಿಂದೆಯೇ ಮಳೆಗಾಲ ಸ್ಟಾರ್ಟ್ ಆಗಿದ್ದರಿಂದ ನಾವು ಉತ್ಖನನ ಕಾರ್ಯ ಮಾಡೋಕ್ಕಾಗಿರಲಿಲ್ಲ. ಈಗ ಮಳೆಗಾಲ ಎಲ್ಲ ಮುಗಿದು ಈಗ ಬೇಸಿಗೆ ಬಂದಿರೋದ್ರಿಂದ ಈಗ ಉತ್ಖನನ ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ. ಇದು ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಆಡಳಿತ ಮತ್ತು ಲಕ್ಕುಂಡಿ ಪ್ರಾಧಿಕಾರದ ವತಿಯಿಂದ ಮಾಡಿಸ್ತಾ ಇದ್ದೀವಿ. ಈ ಒಂದು ಉತ್ಖನನ ಕಾರ್ಯಕ್ಕೆ ಕನಿಷ್ಠ ಒಂದು ಮೂರರಿಂದ ನಾಲ್ಕು ತಿಂಗಳು ಹಿಡಿಬಹುದು. ಅಂದರೆ ಮುಂದಿನ ಮಳೆಗಾಲ ಬರೋದ್ರೊಳಗೆ ಇಲ್ಲಿ ಒಂದು ಉತ್ಖನನ ಮಾಡಬೇಕಂತ ಹೇಳಿ ವೀರಭದ್ರ ದೇವಸ್ಥಾನ ವೀರಭದ್ರೇಶ್ವರ ದೇವಸ್ಥಾನದ ಎದುರುಗಡೆಯಿಂದ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಈಗ ಫಸ್ಟ್ ಒಂದು ಟೆನ್ ಬೈ ಟೆನ್ ವ್ಯಾಪ್ತಿಯೊಳಗೆ ನಾವು ಉತ್ಖನನ ಮಾಡ್ತೀವಿ. ಈ ಹಿಂದೆ ಸ್ವಲ್ಪ ಮಣ್ಣು ಹಾಕಿರೋದು ಇದೆ ಮೇಲ್ಗಡೆ ಮಕ್ಕಕ್ಕೆ ಒಂದು ಮೂರರಿಂದ ನಾಲ್ಕು ಅಡಿವರೆಗೂ. ಮಣ್ಣು ತೆಗೆದ ಮೇಲೆ ಆ ದೇವಸ್ಥಾನದ ಮಟ್ಟಕ್ಕೆ ನಾವು ಇಳಿತೀವಿ. ಅಲ್ಲಿಂದ ಆಚೆಗೆ ಆ ಉತ್ಖನನ ಕಾರ್ಯ ಅದು ಸೂಕ್ಷ್ಮತೆಯಿಂದ ಕೂಡಿರುತ್ತದೆ. ಅಲ್ಲಿಂದ ಆಚೆಗೆ ಸೂಕ್ಷ್ಮವಾಗಿ ಉತ್ಖನನ ಮಾಡಿಕೊಂಡು ನಾವು ಏನಾದ್ರು ಸಿಗಬಹುದು ಅಂತ ಒಂದು ಆಶಯ ಏನು ಇಟ್ಟಿದ್ದೀವಿ, ಅದರದ್ದು ಪ್ರಯತ್ನಗಳು ಆವಾಗ ಮುಂದುವರಿಯುತ್ತೆ.
ಸರ್, ಏನೆಲ್ಲ ಸಿಗ್ಬೋದು ಸರ್ ಈ ಒಂದು?
ದೇವ್ರಿಗೆ ಬಿಟ್ಟಿದ್ದು. ದೇವಸ್ಥಾನದ ಕುರುಹುಗಳು ಇದ್ದಾವೆ ಇಲ್ಲಿ. ಇತಿಹಾಸ ಪ್ರತಿಸಿದ್ಧಿ ಪ್ರ ಪ್ರಸಿದ್ಧ ಇದೆ. ಎದುರುಗಡೆನೇ ಒಂದು ಸ್ಟೆಪ್ಪಲ್ಲಿದೆ. ಸ್ಟೆಪ್ಪಲ್ಲಿಂದ ಅಲ್ಲಿವರೆಗೂ ಹೋಗೋಕ್ಕೆ ನಿಖರವಾದ ಒಂದು ಮಾಯ ದಾರಿ ಇತ್ತು ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಕ್ಕಪಕ್ಕದ ದೇವಸ್ಥಾನಗಳಿಗೂ ಏನಿದೆ ಅಂತ ಹೇಳಿ ಹಿಂದೆನೇ ಕೋಟೆ ಗೋಡೆ ಇದೆ. ಅವಕ್ಕೆ ಸಂಬಂಧಪಟ್ಟಂಗೆ ಸಿಗ್ಬೋದು, ನಮಗೆ ಕಲಾಕೃತಿಗಳು ಸಿಗ್ಬೋದು, ದೇವಸ್ಥಾನದ ಕುರುಹುಗಳು ಸಿಗ್ಬೋದು ಅನ್ನೋ ಆಶಯ ಹೆಚ್ಚಿದೆ.
ನಿಧಿ ಸಿಗತ್ತೆ ಯಾಕೆ ಮಾಡ್ತಿದ್ದಾರೆ? ನಿಧಿ ನಿಧಿ ಸಿಗೋ ನಿರೀಕ್ಷೆ ಏನಿಲ್ಲ ಸರ್.
ಕಾಕತಾಳೀಯ ಅದು ಮೊನ್ನೆ ನಿಧಿ ಸಿಕ್ಕಿದ್ದೆ ಅಂದ್ಬಿಟ್ಟು ನಾವು ಕ ಉತ್ಖನನ ಇವತ್ತೇ ಸ್ಟಾರ್ಟ್ ಮಾಡ್ತಿರೋದು. ಕಾಕತಾಳೀಯ ಉತ್ಖನನಕ್ಕೆ ಜೂನ್ ಥರ್ಡೇನೇ ನಿಗದಿಯಾಗಿತ್ತು. ಈಗ ಮಳೆಗಾಲ ಮುಗ್ದು ಈಗ ಬೇಸಿಗೆ ಶುರುವಾಗಿದ್ದರಿಂದ ಈಗ ಮಾಡ್ತಾಯಿದ್ದೀವಿ. ನಿಧಿಗೂ ಇದಕ್ಕೂ ಏನೂ ನೇರವಾದ ಸಂಬಂಧ ಇಲ್ಲ. ಭೂಮಿ ಒಳಗೆ ನಿಧಿ ಇದ್ದರೆ ಅದು ಸಿಗಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ.
ಸರ್ ಸರ್ ಇಲ್ಲ ಯಾಕೆ ಉತ್ಖನನ ಮಾಡ್ತಾ ಇರುವಂತದ್ದು ಸರ್?
ಇದು ಎ ಎಸ್ ಎ ಅವರ ಒಂದು ಅವರ ಅನುಭವದ ವ್ಯಾಪ್ತಿಯಲ್ಲಿ ಅವರು ಹೇಳಿದ್ದು ಈ ದೇವಸ್ಥಾನ ಮತ್ತು ಸ್ಥಳೀಯ ಇದರಿಂದ ಇಲ್ಲಿ ಇರಬಹುದು ಅನ್ನೋ ಒಂದು ಏನು ಅವರು ಕುರುಹು ಮಾಡಿದ್ದಾರೆ. ಅದರೊಳಗೆ ಇಲ್ಲಿ ಸ್ಟಾರ್ಟ್ ಅಷ್ಟೇ, ಮಿಕ್ಕಿದ ಕಡೆನೂ ಮಾಡಬಾರ್ದಂತೆಲ್ಲ ಸ್ಟಾರ್ಟ್ ಮಾಡೋಕ್ಕೆ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಸರ್, ಎಷ್ಟು ಕಡೆ ಮಾಡ್ಬೇಕಂತ ಪ್ಲಾನ್ ಇದೆ ಸರ್?
ಯಾವ ಕಾಲ ಸರ್ ದೇವಸ್ಥಾನ ಯಾವ ಕಾಲದ್ದು ಮತ್ತು ಪುಷ್ಕರಣಿ ಇಲ್ಲಿ ಒಂದು ಕೋಟೆ ಗೋಡೆನೂ ಇದೆ.
ಹನ್ನೊಂದು ಹನ್ನೆರಡನೇ
ಇದು ಯಾವ ಕಾಲದ್ದಂತ ಏನಾದ್ರು ಮಾಹಿತಿ ಸರ್?
ಕಲ್ಯಾಣ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇದು ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಎ ಎಸ್ ಐ ಅವರೆಲ್ಲ ಹೇಳ್ತಾರೆ. ಸೊ ಇನ್ನೂ ಸಿಗೋದು, ಯಾಕಂದರೆ ಲಕ್ಕುಂಡಿಯ ಇ- ಇತಿಹಾಸ ಬಹಳ ಹಳೇದು. ಸೊ ಹನ್ನೊಂದನೇ ಶತಮಾನಕ್ಕೆ ಲಿಮಿಟಾಗಿ ನಾವು ಮಾತಾಡೋಕ್ಕಾಗೋದಿಲ್ಲ. ಇಲ್ಲಿ ನೀವೇ ನೋಡ್ಬೋದು, ಜೈನರಿದ್ದಾರೆ, ಬ ಬಸ್ತಿಗಳಿದ್ದಾವೆ, ಬೌದ್ಧರಿದ್ದಾರೆ, ಶೈವೈಟ್ಸ್ ಇದ್ದಾರೆ, ವೈಷ್ಣವೈಟ್ಸ್ ಇದ್ದಾರೆ. ಸೊ ಆಯಾ ಕಾಲಘಟ್ಟದಲ್ಲಿ ಆಯಾ ಪ್ರಬು ಪ್ರಬುದ್ಧಮಾನಕ್ಕೆ ಬಂದಂಥ ವ್ಯವಸ್ಥೆ ಇದೆ. ಸೊ ಅವ್ರವ್ರ ಕಾಲದಲ್ಲಿ ಇದು ಅತ್ತಿಮಬ್ಬೆ ಕಾಲದಲ್ಲೂ ದೊಡ್ಡ ಇದು ಅತ್ತಿಮಬ್ಬೆ ನಮಗೆ ಇಲ್ಲಿ ಅವ್ರು ಅನ್ನೋದು ಭಾಳ ಹೆಮ್ಮೆಯ ವಿಚಾರ. ಸೊ ಹಾಗಾಗಿ ಯಾವುದು ಏನು ಸಿಗುತ್ತೆ ಅನ್ನೋದಿಲ್ಲ, ಬಟ್ ಸಿಗುತ್ತೆ ಅನ್ನೋ ಒಂದು ಆಶಯ ಮತ್ತು ಒಂದು ತಜ್ಞರ ಅಭಿಪ್ರಾಯದೊಂದಿಗೆ ನಾವು ಸರ್ಕಾರದ ವತಿಯಿಂದ ಈ ಕಡೆ ಸ್ಟಾರ್ಟ್ ಮಾಡಿದ್ದೀವಿ.
ಸರ್, ಎಷ್ಟು ಕಡೆ ಉತ್ಖನನ ಮಾಡ್ಬೇಕಂತ ಪ್ಲಾನ್ ಏನಾದ್ರು ಹಾಕಿದ್ರೆ ಸರ್?
ನಗರದ ಆ, ವ- ಲಕ್ಕುಂಡಿಯಲ್ಲಿ ಸಾಕಷ್ಟು ದೇವಸ್ಥಾನಗಳು ಏನಿದಾವೆ ಆ ಸುತ್ತು ಪ್ರಾಂಗಣಗಳಲ್ಲಿ ಮಾಡ್ತೀವಿ.
ಸರ್, ಲಕ್ಕುಂಡಿಯನ್ನ ಸ್ಥಳಾಂತರ ಮಾಡಬೇಕು ಅನ್ನುವಂಥದ್ದು ಒಂದಿಷ್ಟು ಕೂಗು ಕೇಳಿ ಬರ್ತಾ ಇದೆ ಸರ್.
ಅದು ಉತ್ಖನನದ ಮೇಲೆ ನಿಂತಿರುತ್ತೆ.
ಸರ್ ಉತ್-
ಉತ್ಕ ಉತ್ಖನನದಲ್ಲಿ ಬರುವಂಥ ಇದ್ರ ಮೇಲೆ. ಸೊ ಖಾಲಿ ಮಾಡಿಸ್ಬೇಕಾಗೋ ಪರಿಸ್ಥಿತಿ ಬಂತು ಅಂದರೆ ಸರ್ಕಾರದ ಹಂತದಲ್ಲಿ ಕ್ರಮ ತಗೊಳ್ತೀವಿ.
ಸರ್, ಯಾ ಯಾವ ಏನೆಲ್ಲ ನಿಯಮಗಳು ಇರ್ತವೆ ಸರ್ ಅದು ಊರು ಸ್ಥಳಾಂತರ ಮಾಡ್ಬೇಕಾದ್ರೆ?
ಅದು ಅವಾಗ ನೋಡೋಣಪ್ಪ, ಈಗಲೇ ಯಾಕೆ? ಕೂಸುಟ್ಟೋಕ್ಕಿಂತ ಮುಂಚೆ ಕುಲಾವಿ ಬೇಡ.
ಒಟ್ಟು ಸ್ಥಳಾಂತರ ಮಾಡುವಂಥದ್ದು ಗ್ಯಾರಂಟಿ.